ಕುಂದೂರು ತಲೆ ಮೇಲೆ ಒಂಚೂರು ಮಲಗಕ್ಕೆ ಭೂಮ್ತಾಯಿ ಮಂಚ, ಕೈ ಹಿಡ್ದ ಬೂಟ್ ನಂಚಿ ನಗ ನಗತ ಹೂವು ಪಂಚಿ ಕೊಟ್ರಾಯ್ತು ಕೋದ್ ನನ್ ಪನಂಚ.
ಅಯ್ಯೇ ನೋಡ್ಲಿ ಇಲ್ಲಿ ಅಣ್ಣ ಹಂಗ್ ಬಿತ್ತಾನ ಕೋಲಿಲಿ. ಚಿ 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 ಚಿ, ಎಸಿ ಎಲ್ಲ ಅವಂಗ ಮೆತ್ಕೊಂಡೈತಿ, ನಾವಿಲ್ಲೇ ಕಕ್ಕ ಮಾಡಿರ್ತೀವಿ.
ಏ ಹುಚ್ಚ ಬಾಡ್ಯಾ ಬಿಡ್ರೆ, ಕೆಲಸದು ಐತಲ್ಲ ನಿಮ್ಗೆ, ನಡ್ರಿ.
ಅಯ್ಯ ನಮಗ ಕೆಲಸದು ಇಲ್ಲ, ನಮ್ಗೆ ಕೆಲಸ ಇರ್ತೈತಿ, ನಾವು ಸಣ್ಣವ್ರದೇವಿ, ನಮ್ಮಪ್ಪ ನಮ್ಮವ್ವ ಕೆಲಸ ಮಾಡ್ತಾರ. ನಾವು ಆಟ ಆಡಕ್ಕಿದ್ದು ಇವ ನಾವು ಇಲ್ಲಿ ಕಕ್ಕ ಮಾಡಕ್ ಬಂದು ಕಕ್ಕ ಆಗಿತ್ತ ನಮ್ಮ ಅಕ್ಕಗ, ಕಕ್ಕ ಮಾಡಕ್ ಬಂದ್ರೆ ಇವ ಇಲ್ಲಿ ಬಿದ್ದಾನ, ನಾವ್ ಇವನ್ ಮೇಲೆ ಕಕ್ಕ ಮಾಡೋದು ಅದೇ ನೋಡಾಕತ್ತಿದ್ದು ನಾವು. ನಮಗ್ ಕೆಲಸ ಇಲ್ಲ, ಕಕ್ಕ ಮಾಡೋದೇ ಕೆಲಸ, ಇಲ್ಲೇ ಕೂತ್ ಕಕ್ಕ ಮಾಡ್ತೀವಿ ನೋಡ್ ನಾವೀಗ.
ಅಯ್ಯೋ ಅಯ್ಯೋ ಅಯ್ಯೋ, ಇವ್ನು ಹೆಚ್ಚಡಗ್ಲಿ, ಇವಂಗೇನು ಹೋಗೋದು ಬಂದಿತ್ತೆ ಯವ್ವ, ನನ್ನ ಮನೆ ಮಾನ ಮರ್ಯಾದೆ ಎಲ್ಲ ತೆಗಿಯಕತ್ತಲ್ಲ ಹುಜುಬಾವ್ ಅಂತಂದು ಮುಂದಿಟ್ರಂತ. ನಡಿಯೋ ನನ್ನ ಹಾಂಟೆ, ಇಲ್ಲಿ ಯಾಕೆ ಬಿದ್ದಿದಿ, ನಡಿ. ಏ ಸರಿಲ್ಲ ಸರಿ ಬಡೆ ಬಿಡ್ರೆ.
ಅಕ್ಕ ನಡಿ, ಅಮ್ಮ ಬೈಯಕತ್ತಾಳ. ಬಾಬೆ ಅಯ್ಯೋ ಕಕ್ಕ ಎಲ್ಲ ಬಿದ್ದೈತೆ.
ಇವಂಗೇನು ಹೋಗೋದು ಬಂದಿತ್ತ ಹುಚ್ಚು ನನ್ನ ಹಾಂಟ್ಯಾಗ. ಅಯ್ಯೋ ದೇವ್ರೇ, ಅಯ್ಯೋ ನನ್ನ ಮನೆ ಮಾನ ಮರ್ಯಾದೆ ಎಲ್ಲ ತೆಗೆದು ಕೌಲಿ ದಂಡ್ಯಾಗ ಬಿದ್ದಾನಲ್ಲ ನನ್ನ ಮಗ ಅಂತ ಹೇಳ್ಕೊಳಕ ನಂಗೆ ಅಸಹ್ಯ ಆಗತ್ತೆ. ಛೇ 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 ಛೇ. ಲೇ ಮನ್ಯಾ ಮನ್ಯಾ ಹೇಳಲ್ಲ, ನನ್ನ ಮಾನ ಮರ್ಯಾದೆ ಎಲ್ಲ ಹೋತ್ಲ, ಓಣ್ಯಾಗೆಲ್ಲ ಮಂದಿ ನೋಡಾಕತ್ತಾರು, ಹೇಳಲ್ಲ.
ಯಾರೋ ನಾ ಯಾರಿಗೂ ದಿಕ್ಕಲ್ಲ, ಮಾನ ಮರ್ಯಾದೆ ತೆಗ್ಯಾಕ ಇಲ್ಲಿ ಬಂದು ಬಿದ್ದೇನೆ. ನಾ ಇಲ್ಲೇ ಇರ್ತೇನೆ, ಇಲ್ಲೇ ಮಕ್ಕುತ್ತೇನೆ, ಇಲ್ಲೇ ಕುಡಿತೇನೆ, ಇಲ್ಲೇ ಇರ್ತೇನೆ. ನಿನ್ನ ಮನೆ ಮಾನ ಮರ್ಯಾದೆ ಹೋಗ್ಬೇಕು.
ನನ್ನ ಮಗಗೆ ಏನಾರ ಗೊತ್ತಾರ ನಿನ್ನ ಕಾಲು ಕಾಲ್ ಮಲೆ ಕಾಲು ಕಾಲ್ ಮಲೆ ಹೊಡಿತಾನ. ಹೇಳಲ್ಲ, ಮೊದಲು ನಡಿ ಇಲ್ಲಿಂದ ಎದ್ದುಗುನ, ಯಾವಾಗಿಂದ ಬಿದ್ದಿಲ್ಲ ಇಲ್ಲೇ.
<laughs> ನಿನ್ನಿಂತನ ಬಿದ್ದೇನೆ, ನಿನ್ನೆ ಸಂಜೆದಾಗಿಂದ ನೀವು ಹೊರಗೆ ಹಾಕಿರಲ್ಲ ರಾತ್ರಿ, ಆವಾಗಿಂದನೂ ಬಿದ್ದೇನೆ. ನಡಿ, ನಾ ಬರುದಿಲ್ಲ.
ಮನೆಗೆ ನಿನ್ನ ಹೆಂಡತಿ ಬಂದಾಳ, ನನ್ನ ಗಂಡೆಲ್ಲಿ ನನ್ನ ಗಂಡೆಲ್ಲಿ ಅಂತ ಕೇಳಾಕತ್ತಾಳ.
ಯಾ ಹೆಂಡ್ತಿ ಯಾ ಅವ್ವ, ಯಾ ಹೆಂಡ್ತಿ ಯಾ ಅಪ್ಪ, ಯಾರೂ ಇಲ್ಲ. ನಾ ಅನಾಥ, ಅನಾಥ ಮಗುವಾದೆ ನಾನು, ಅಪ್ಪನೂ ಅಮ್ಮನೂ ಇಲ್ಲ, ಬಿಕಾರಿ ದೊರೆಯಾದೆ ನಾನು, ಕಟ್ಕೊಂಡ ಹೆಂಡ್ತಿನೂ ಇಲ್ಲ, ಜೀವಕ್ಕೆ ತುತ್ತು ಅನ್ನ ಇಲ್ಲ, ಜೀವಕ್ಕೆ ತುತ್ತು ಸರ ಇಲ್ಲ, ಅನಾಥ ಮಗುವಾದೆ.
ಜಾಡ್ತಾ ಜಾಡಿಸಿ ಒದ್ನಂದ್ರ ಹೋಗಿ ಕೌಲಿಯಾಗನ ಬೀಳ್ತಿ, ದಂಡ್ಯಾಗ ಮಕ್ಕೊಳಮಲ್ಲ. ಹೇಳ್ತಿಲ್ಲೋ ಏ ಯಪ್ಪ ಏನ ಒಂದಿಟ ಬರ್ರಿ ತಮ್ಮ ಕೊಡ್ರೆ.
ಯಾಕ್ರಿ ಅಮ್ಮರ?
ಯಪ್ಪ ನಿಂಗೆ ಪುಣ್ಯ ಆತೈತಪ್ಪ, ಈ ಹುಚ್ಚಬಾವನಂದಿಟ ಹೇತೀವಿ ಅಲ್ಲಿ ಅಲ್ಲಿ ನಳಕಂತಲ್ಲಿ ಕುಂದ್ರಸ್ಪಾಯಪ್ಪ, ಅದು ಒಂದು ಈಟು ನೀರು ಚಿಂಪಿಸ್ಕೊಂಡು ಮನೆ ಕರ್ಕೊಂಡು ಹೋಗ್ತಾನೆ, ರಾಡೆಲ್ಲ ಬಡ್ದೈತಿ ಬಾರಪ್ಪ, ನಿಂಗೆ ಪುಣ್ಯ ಆತದ ಬಾರ ನನ್ನ ಮಗನ.
ಏ ಇಲ್ಲ ಬೇ, ಈಗ ನಾನು ಜಳಕ ಮಾಡಿ ಎಲ್ಲ ಸ್ವಚ್ಛಾಗಿ ಕೆಲ್ಸಕ್ಕೆ ಹೊಂಟೀನಿ. ಅವ್ರು ನೋಡಿ ಎಷ್ಟು ಗಲೀಜ್ದಾಗ ಹೋಗಿ ಬಿದ್ದಾರ. ಆಗೋದಿಲ್ಲ ಬೇ ನನಗೆ. ಈ ಇನ್ನೂ ಏನರ ಬೇರೆ ಇದ್ರೆ ಮಾಡ್ತೀನಿ. ಇಂಥದ್ದು ಕುಡ್ದವ್ರನ್ನ ಎತ್ತಿ ನಾ ಮತ್ತು ನಾರ್ಸ್ಕೊಂತ ಹೋಗಿ ಆಫೀಸ್ಗೆ ಹೋಗ್ಬೇಕು. ನಾ ಏನಂತಾರಲ್ಲ ಆಫೀಸ್ದಾಗ, ಹಾಂ ಕಿಮ್ಮತ್ತು ಕೊತ್ತಂದು ಆಗೋದಿಲ್ಲ ಬೇ.
ಇನ್ನೇನು ಹುಚ್ಚಬಾವ ಅಂತಂದು ಹುಂಚೆನ್ ಹಾಕ್ಲಿ.
ಏನಮ್ಮ ಏನಾಯಿತು? ಯಾರು ಇವನು ಹಿಂಗೆ ಬಿದ್ದಾನ ಗಟರ ದಂಡ್ಯಾಗ? ನಿಂಗೇನಾರ ಗೊತ್ತಿರೋನ?
ಯಪ್ಪ, ನನ್ನ ಮಗನ್ನ ಕುಡ್ದು ನಿಷೇಧಾಗ ಬಂದು ಬಿದ್ದಾನಪ್ಪ. ಕುಡ್ದು ಚಟ ಒಂದು ಐತಿ, ಹಾಗಾಗಿ ಕುಡ್ದು ನಿಷೇಧಾಗ ಬಂದು ಬಿದ್ದಾನ. ನಿಂಗೆ ಪುಣ್ಯ ಬರ್ತೈತೆ ಯಪ್ಪ. ಎತ್ತ ಕಡೆ ಒಂದಿಟ ನಳದ ಬೋರ್ ಐತ್ಲ, ಅಲ್ಲಿ ಹಾಕ್ರೆ ಯಪ್ಪ. ಒಂದೀಟ್ ತೊಳಿತನು, ಮಕ್ಕ ಎಲ್ಲ ರಾಡಾಗೈತಿ. ಕೈ ಮುಗಿತಾನೆಪ್ಪ, ಕಾಲು ಬೀಳ್ತಾನು. ನನಗೆ ನನ್ನ ಮಕ್ಕಳ ಆಸರ, ನಿಮ್ಮ ಕೈ ಮುಗಿದು ಕಾಲು ಬೀಳ್ತಾನೆಪ್ಪ, ಒಂದಿಟ್ಟು ಹಾಕ್ರಿ.
ಅಯ್ಯೋ ನಮ್ಮ ಕೈಲಾಗಲ್ಲಮ್ಮ. ಹಂಗೆ ಕಂತಿಲಿ ಪಾಪ ಆ ಹೆಣ್ಮಗಳು ಅಷ್ಟು ಕೇಳ್ಕೊತಾಳ. ನಡಿ ನಡಿ, ನೀ ನಾ ಕೈ ಹಿಡ್ಕೊತ ನೀ ಕಾಲಡಿ ಎತ್ತ ಕಡೆ ಹೋಗಿನ. ಹಾಂ ಹುಚ್ಚನ ಅಂಟೆ ಬಂದು ಬಿದ್ದಾನೆ ಇಲ್ಲಿ ನೋಡಿ. ನಡಿ ನಡಿ, ನೀ ಹೇಳಾಕತ್ತಿ ಅಂತ ಬರಾಕತ್ತಾನ. ಇಂಥ ಕುಡ್ಕರ್ ಸವಾಸನ ಮಾಡಬಾರ್ದು. ಮತ್ತೆ ಎತ್ತಿ ಒಂದು ಅಂತಾರೆ ಅವ್ರು ಅದಕ್ಕೆ.
ಯಪ್ಪ ಏನರ ಅಂದ್ರೆ ಚಪ್ ಚಪ್ಪಲ್ಲೇ ನಾ ಬಡಿತಾನ. ಬಾರೋ ಯಪ್ಪ, ಒಂದು ಈಟ್ ಎತ್ತಿ ಹಾಕ್ಬರ್ಯಪ್ಪ, ನಿಮ್ಮ ಮಕ್ಳಿಗೆ ಪುಣ್ಯ ಬರ್ತದೆ ಬರ್ರಿ.
ಆಯ್ತು ನಡಿ ಬಿ ಬಂದು. ಹ್ಞೂ ಹಿಡ್ಕೊಲೆ, ಕೈ ಹಿಡ್ಕೊ, ಕಾಲು ಹಿಡ್ಕೊತೀವ. ಯಪ್ಪ ಗೊಬ್ಬನಾತು ಎನ್ನ, ನಡಿ ನಡಿ. ಹ್ಞೂ ನಡೀಲೆ, ಇರುವಾತು ಕೈ ತಗೊಳ್ಳೋ ನಡೀಲೆ.
ಅಯ್ಯೋ ಇವನು ಬಾಯಾಗ ಸಗಣ ಹಾಕ್ಲಿ, ಎಲ್ಲಿ ಬಂದು ಬಿದ್ದಾನ ನೋಡ ಯವ್ವ. ಇವ್ನು ಚಂದ ಮಾಡಿ ಕರ್ಕೊಂಡು ಹೋಗೋದ ರಗಡಾಕತ್ ನನಗೆ, ಸಾಕಾಗೋತ್ರಿ. ಹ್ಞೂ
ನೋಡಮ್ಮ ರೀ, ನಮ್ಮ ದೋಸ್ತ ಭಾಳ ಹಾರಾಕತ್ತಾನಂತೇಳಿ ಆ ಕಡೆ ಹೋಗಿ ನಿಂತ. ನಾವಿಲ್ಲಿ ಕುಣ್ಸಿದೇವಿ. ನೀವು ನೀರು ಗೊಜ್ಜಿ ಅವ್ನು ತೊಳೀರಿ. ನಾವು ನೀವು ಬೋರ್ ಅದು ಹೊಡ್ಕೊಂಡು ಅವ್ನು ತೊಳೆದು ಯಾವಾಗ ಮಾಡ್ತೀರಿ? ಅದಕ್ಕೆ ಇಲ್ಲಿ ಹಳ್ಳಿತ್ತಲ್ಲ, ಚಲೋನೇ ಇತ್ತಿದ್ದು, ಅದಕ್ಕೆ ಕರ್ಕೊಂಬಂದು ಚಲೋ ಇತ್ತು ತಗೋರಿ ಇದು ಹಳ್ಳ. ಹಾಗೇನಿಲ್ಲ ಇದು ಹೊಲಕ್ಕೆ ಅಂತ ಹಳ್ಳ ಮಾಡ್ಯಾರ ಇದನ್ನು. ಆ ಹಳ್ಳದಾಗಿನ ನೀರ್ಲೇನ ಪೈಪ್ಲೈನ್ ಮಾಡಿ ಹೊಲಕ್ಕೆ ಬಿಟ್ಕೋತಾರೆ, ಚಲೋ ಐತಿ. ನೀವು ಇಲ್ಲಿ ತೊಳೆದು ಅವ್ನು ಜಳಕನ ಮಾಡಿಸ್ಬೋದು, ಮಾಡಿಸ್ರಿ. ಭಾಳ ಕೆಟ್ಟ ವಾಸನೆ ನರಕತ್ತಾನ, ನಿನ್ನಿಂದ ಬಿದ್ದಾನಂತ ಅನ್ಸತೈತಿ ನೋಡ್ರಿ. ನನ್ನ ಮಕ್ಕಕ್ಕೆಲ್ಲ ಹೊಲಸು ಹುಡುಗರು ಕಕ್ಕಾನತೈತ್ರಿ, ಅದು ಸ್ವಚ್ಛ ಮಾಡಿರಿ.
ಯಪ್ಪ ಏನು ಮಾಡ್ತಾರೆ ನನ್ನ ಮಕ್ಳು? ಇರು ಎರಡು ಗಂಡು ಮಕ್ಳದಾವ. ಇವ ಚಂದ ನಮಗೆ ದುಡ್ಕೊಂತ ತಿನ್ಕೊಂತ ತನ್ನ ಜೀವನ ಮಾಡ್ಕೊಂತ ಹೋಗ್ಲಂತ ಮದುವೆ ಮಾಡಿ ಕುಡ್ಕೊಂತ ಹಿಂಗೆ ಅಡ್ಡಾಡ್ತಾನೆ ನೋಡಿ. ಏನು ಮಾಡ್ತಾಳೆ ಇವ್ನು ಹೆಂಡ್ತಿ ಗೊತ್ತಾತಂದ್ರೆ ಮನ್ಯಾಗ ಇರ್ತಾಳನ, ಹೋಗೇ ಬಿಡ್ತಾಳೆ ಇವ್ನು ಬಿಟ್ಟು. ಅದಕ್ಕೆ ಇವನ್ ಜೀವನ ನೋಡ್ಕೊಲ್ಲಂತ ನಾ ಮಾಡಕ್ ಹೋದ್ರೆ ಇವ್ನು ನನಗೆ ತಿರುಗಿ ಬನ ಬೇಡತಾನ ನೋಡಿ ಯಪ್ಪ.
ಅಮ್ಮಾರ ಯಾಕೆ ಅಳ್ತಾರಿ? ಎಲ್ಲ ಒಂದು ಹಿಂಗಿರ್ತಾರ, ಅವ್ರ ಹಣೆ ಬರ್ದಾಗ ಇಷ್ಟ ಅಂತ ಇರ್ತೈತಿ. ತಾನು ಮುನ್ಸುದ್ದಾಕಾರ ಹಿಂಗಿದ್ದವ್ರು ಹೆಂಗೋ ಆಕಾರ. ನೀವೇನು ಚಿಂತೆ ಮಾಡಬೇಡ್ರಿ, ನೀರು ಗೊಜ್ಜಿ ಒಂದು ಸ್ವಲ್ಪ ಜಳಕ ಮಾಡಿಸ್ರಿ, ಆಮೇಲೆ ಇದನ್ನ ಮಾಡಕ್ಕೆ ಬರ್ತೈತಿ. ಏನು ಅನ್ಕೋಬೇಡ್ರಿ, ಮತ್ತು ಹೆತ್ತ ಮಗನ ನಾವು ನೋಡ್ಕೋಬೇಕಲ್ಲ, ಹಂಗಲ್ರಿ. ನಮ್ಮ ಮಕ್ಕಳು ನಾವು ನೋಡ್ಕೋತೀವಿ, ಹಂಗೆ ನಿಮ್ಮ ಮಕ್ಕಳು ನೀವು ನೋಡ್ಕೊಳ್ಳೋದು.
ಆಯ್ತಪ್ಪ, ನಿನ್ನ ಹೆಂಡತಿ ಮಕ್ಳಿಗೆ ಪುಣ್ಯ ಬರಲಿ.
ಬರ್ತನ್ರ ಮರ, ಹೇ ಕೆಲ್ಸಕ್ಕೆ ಗೊತ್ತಾಕತಿ. ಯವ್ವ ಎದಕ್ಕೆ ನೀರು ಗೊತ್ತಾಕತ್ತೀವಿ ಬಿಡ್ವೆ.
ತೊಳ್ಕೊರೋ ಹುಚ್ಚ ಬಾಬಾ, ತೊಳ್ಕೊ. ನೋಡದನ ಮಕ್ಕಕ್ಕೆ ಮೈಗೆ ಎಲ್ಲ ರಟ್ ರಾಡಿ ಬಡ್ದೈತಿ. ಎಲ್ಲಾರು ಅದಕ್ಕೆ ಹಕ್ಕ ಬಡಿತು ಇದು ಬಡಿತು ಅಂತ ಅನ್ನಕತ್ತಾರ. ನನ್ನ ಮಾನ ಮರ್ಯಾದೆ ತೆಗೈತಿ ಬಾವ. ಹಳದಾಗಿ ನೀರು ಗೊಜ್ಜಾಕತ್ತನ, ತೊಳ್ಕೊ ಸ್ವಚ್ಛಗೆ ತಿಕ್ಕಿ ಗಸ ಗಸ ತೊಳ್ಕೊರು ಹುಚ್ಚ ಬಾವ ಅಂದ್ರೆ ಎಟ್ಟು ಕಾಡಕತ್ತಿ ನಾನು. ನನಗರ ಸಾಕಾಗಿ ಹೋಗೈತೆ ಯಪ್ಪ ನೀನು ನೋಡಿ. ಈ ಅವತಾರದ ನಿನ್ನ ಮನೆಗೆ ಕರ್ಕೊಂಡು ಹೋದ್ನಿ ಅಂದ್ರೆ ನಿನ್ನ ಹೆಂಡ್ತಿರ್ಲ ನಿಂದ್ರದ ಇಲ್ಲ, ಓಡೆ ಹೊಕ್ಕಾಳಕಿ ತವ್ರ ಮನೆಗೆ. ಒಬ್ಬಾಕೆ ಮಾಡಿ ಮಾಡಿ ಸಾಯ್ಲೇನ ಹುಚ್ಚನ ಹಾಟೆ ಅಂತಂದು ಮುಂದಿಟ್ರಂತ. ಎಲ್ಲಿಂದ ಇದೆಯಾ ಅದೇವ ನನಗೆ ಹುಚ್ಚ ಬಾವ ತಂದು ನಿನ್ನ ಮುಂದಿಟ್ರಂತ. ಸಾಕಾಗೈತೋ ನೀನು ಚಂದ ಮಾಡಿ ಮಾಡಿ ನನಗೆ. ನಿಮ್ಮ ಅಪ್ಪ ಏನಾರ ನೋಡಿದ ನಿನ್ನ ಕಾಲು ಕಾಲು ಮೇಲೆ ಬಿಡಿತಾನೋ ಹುಚ್ಚ ಬಾವ. ನಡಿ, ಮೊದಲು ಸ್ವಚ್ಛಗೆ ತಣ್ಣೀರು ಜಳಕ ಮಾಡು, ನಿಶೆ ಇಳಿತೈತಿ. ನಡಿಲ್ಲ, ನಿನ್ನ ಕ್ವಾವೆ ಹಾಕಿ ಕೂಡ ಹಾಕ್ತಾ ನಡಿ.
ಹಾಂ ಬಿಡ್ವೆ ಬಿಡ್ವೆ, ಸಾಕು. ತಣ್ಣೀರು ತಣ್ಣೀರು ಗೊತ್ತಾಕತಿ. ಏನಂತ ತಿಳ್ಕೊಂಡಿದ್ದೀನಿ ನಾನು? ಸಾಕು ಬಿಡ್ವೆ.
ಏ ಹುಚ್ಚ ಬಾವ, ನೀ ನೆಟ್ಗೆ ಇದ್ದಿದ್ರೆ ನಾ ಯಾಕಂತಿದ್ನೋ? ನಾ ಯಾಕೆ ಇಲ್ಲಿ ಬಂದು ನೀರು ಗೊಸ್ತಿದ್ ನಿನಗೆ? ಹಾಂ, ಕುಡ್ದು ನಿಷೇಧಾಗ ಎಲ್ಲಿ ಹೋಗಿ ಬಿದ್ದಿ ಅನ್ನೋದು ಅರಿವೈತನ? ಕೌಲಿ ದಡ್ಡ್ಯಾಗ ಅದು ಹುಡುಗರೆಲ್ಲ ಸಂಡಾಸ್ ಮಾಡೋ ಜಾಗದಾಗ ಹೋಗಿ ಬಿದ್ದಿದ್ದಿ. ಒಂದು ಈಟ್ರ ಅರಿವೈತೆ ನಿನಗೆ? ನಾರಾಕತ್ತಿಲ್ಲ ನಾರಾಕತ್ತಿ, ಸ್ವಚ್ಛಗೆ ತೊಳ್ಕೊ, ಸ್ವಚ್ಛಗೆ ತೊಳ್ಕೊ.
ಅವ್ವ ತೊಳ್ಕೊಂಡ್ ತಗೋಬೇ, ನೀ ಏನು ಗೊತ್ತಾಕತಿ? ನಾ ಬರೋದಿಲ್ಲವ. ಅಪ್ಪ ನೀನು ಎಲ್ಲ ಕೂಡಿ ಮನೆ ಬಿಟ್ಟು ಹೊರಗೆ ಹಾಕಿರಿ. ಬಾಗ್ಲ ಬಡ್ದು ಬಡ್ದು ಇಟ್ಟರು ಬಾಗ್ಲ ಕದ ತೆಗಿಲಿಲ್ಲ. ಈಗ ಬಂದ್ರೆ ನಾ ಕಿಮ್ಮತ್ತು ಹೊಡಿತದನ, ಆ ಮನೆಗೆ ಕಾಲು ಹಿಡಿದಿಲ್ಲ ಬೇನಾ.
ಕಾಲು ಹೊಡೆದಲ್ಲ ಅಂದ್ರೆ ಎಲ್ಲಿ ಹೋಗಿಲ್ಲ? ಎಲ್ಲಿ ಹೋಗಿ ಕೇಳು. ನೀ ಎಲ್ಲಾರ ಹೋದೆ ಅಂದ್ರೆ ನನ್ನ ಹೆಣ ನೋಡ್ಬೇಕಾಕತಿ. ನಡಿ ಸುಮ್ಮನೆ ಮನೆಗೆ, ಯಾರೇನೋ ಅನ್ಲಿ ಯಾರೇನೋ ಹೊಡ್ಲಿ, ನಿಮ್ಮ ಅವ್ವನ ಮೋತಿ ನೋಡ್ಕೊಂಡು ಆ ಮನ್ಯಾಗ ನಡಿ.
ಆತು, ನೀ ಇಟ್ಟು ಹೇಳಾಕತ್ತಿ ಅಂತ ಬರ್ತಾನೆ. ಆಕೆ ಬಂದ್ಲನ?
ಯಾವಾಕಿ?
ಯಾಕೆ ನಾನು ಹೆಂಡ್ತಿ.
ಹ್ಞೂ ಬಂದಾಳ ಬಂದಾಳ, ಕೇಳಾಕತ್ತಿದ್ಲು. ಆಕಿಗೆ ಯಾವ ಹೇಳಿದ ನೀ ಕೌಲಿ ದಂಡ್ಯಾಗ ಬಿದ್ದಿದ್ದಿ ಅಂತೇಳಿ. ಯಾವ ಹುಡುಗ ಬಂದು ನೀನು ನೋಡಿ ಹೇಳಿದಾನ, ಆಕೆ ನನಗೆ ಅದ್ಕೊಂತ ಹೇಳತ್ತಿದ್ಲು. ಈಗ ಮನೆಗೆ ಹೋದ್ಕೊಳ್ಳಿ ಏನು ರಾಮ ರಂಬ ಏನು ಮಾಡ್ತಾಳೋ ಯಾರಿಗೆ ಗೊತ್ತಾ? ನಡಿ.
ನಡಿಬೇ ನಡಿ, ಏನಾರ ರಾಮ್ ರಂಪಾಯಿಲ್ ಮಾಡಿ ಕೊಟ್ಟ ಹೋಗಿನ ಹೊಡೆದ ಹೊರಗೆ ಹಾಕಿ ನಾನು ಮನೆ ಬಿಟ್ಟು ಹೋಗ್ಕನು.
ಆಕಿನ ಹೊಡೆದ ಹೊರಗೆ ಹಾಕಿದೆ ಅಂದ್ರೆ ಮನೆಗಿನ ಕೆಲಸ ಯಾವ ಮಾಡ್ತಾನೆ ಇಲ್ಲಿ ಬಂದ? ತನಗೆ ನಾಯಿಗತಿ ಬಿದ್ದಿರ ಆಕಿ ಮನ್ಯಾಗ ಕೆಲಸ ಮಾಡ್ಕೊಂಡು ನಾಯಿಗತಿ ಅದಾಳ. ನಿಂಗೆ ಗೊತ್ತಿಲ್ಲ ನೀ ಸುಂದ್ರಿ ಜೊತೆ ಲಂಗ ಬಲ್ಲಂಗ ಆಡೋದ? ಹಾಂ, ಆಕಿ ಗೊತ್ತಾತಂದ್ರೆ ಹೊಡೆದು ಹರ್ದಾಳ ನೀನು. ಆಕಿ ಪಕ್ಕ ಬೆರಿಕಿ ಇದಾಳ, ನಡಿ ತೋರಿಸ್ತಾಳೆ ನಿನಗೆ.
ಹ್ಞೂ, ಯಾವಕ್ಕೂ ಏನು ಕಿತ್ಕೊಳಕ್ಕಾಗಲ್ಲ ನನಗೆ, ನಡಿ.
ಏನು ಮಾಡೋದಿಲ್ಲ ಎತ್ತು ಮಾಡೋದಿಲ್ಲ ಅಂತೇಳಿ ಮನ್ಯಾಗ ಸಾಕಷ್ಟು ಕೆಲಸ ಮಾಡಿ ಎಲ್ಲ ಮಾಡಿ ಬಗ್ಸಿ ಮಾಡಿ ಇವ್ರ ಚಾಕ್ರಿ ಎಲ್ಲ ಮಾಡಿ ಇಂಥ ಕುಡುಕ್ ಕಣ್ಣನ ಜೊತೆ ಜೀವನ ಮಾಡ್ಬೇಕನ್ನ ಆಗೋದೇ ಇಲ್ಲ, ಆಗೋದೇ ಇಲ್ಲ ನನಗೂ. ನಾನು ಇರೋದಿಲ್ಲ.
ನೀನಮ್ಮ ಕಂದ್ಲೆ
ನಿನ್ನಂಗೆ ಹರ್ಗ್ಯಾಡ್ಕೊಂತ ಮನೆ ಬಿಟ್ಟು ಹೋಗಿರ್ಬೇಕಲ್ಲ. ನಾನು ಮನ್ಯಾಗ ಇದ್ನಿ, ನನ್ನ ತವ್ರ ಮನೆಗೆ ಹೋಗಿದ್ನಿ, ಈಗ ಇಲ್ಲಿ ಗಂಡನ ಮನೆಗೆ ಬನ್ನಿ. ನಿನ್ನಂಥ ಕುಡ್ಕನ ಮೂಳನ್ ತಂದು ಗಂಟು ಹಾಕಿರಲ್ಲ ನನಗೆ. ಏನು ಒಂದು ಚಟ ಇಲ್ಲ, ಏನು ತಿನ್ನೋದಿಲ್ಲ ಅಂತೇಳಿ ನನ್ನ ಜೀವನಾನ ಹಾಳು ಮಾಡಿಟ್ಟಲ್ಲೋ ನಿನ್ನ ಹೆಜ್ಜಡಗ್ಲಿ.
ಏನಲೇ ನನಗೆ ಏನೇನೋ ಮಾತಾಡಕತ್ತೇನ? ಯಾಕ ನ್ಯಾಲಿ ಗುದ್ದಾಗೈತ ನಿನಗ?
ಮ್ಯಾಲಿಗೆ ನನಗೆ ಗೊತ್ತಾಗಿಲ್ಲ, ನಿನಗೆ ಗೊತ್ತಾಗೈತಿ. ಹಾಂ, ಸುಮ್ಮಿದ್ದಿದ್ದಂಗೆ ಸುಮ್ಮಿದ್ದಿದ್ದಂಗೆ ನೀನು ಭಾಳ ಮಾಡಕತ್ತಿದಿ. ನೋಡಿದನು ನೋಡಿದನು ಯಾವಕ್ಕೂ ಚುಮ್ನಾನ್ ಜೊತೆ ನಿಂತಲ್ಲಿ ಮಾತಾಡ್ತಿದ್ದೆ ಅವತ್ತು, ಅದನ್ನು ನೋಡಿನಿ. ಈಗ ಈ ಕುಡ್ಕುಡ್ದು ಕೌಲಿ ದಂಡ್ಯಾಗ ಬೀಳಾಕತ್ತಿ. ಏನು ಆಗ್ಬಾರ್ದು ನಮ್ಮ ಮನ್ಯಾಗ? ಹ್ಞೂ, ನಮ್ಮ ತಮ್ಗಳು ಎಂಥ ಚಲೋ ಚಲೋ ಹೆಣ್ ತೆಗೆದು ಮದುವೆ ಮಾಡ್ಕೊಳತ್ತಾರ ದೊಡ್ಡ ದೊಡ್ಡ ಶ್ರೀಮಂತ್ರನ್ನ. ಹಾಂ, ಅವರು ತಮ್ಮ ಜೀವನದಾಗ ಚಲೋ ಅದಾರ. ನಾ ಏನೋ ಕರಗಿದ್ದೀನಿ ಅನ್ನೋ ಒಂದೇ ಒಂದು ಕಾರಣಕ್ಕೆ ನೀನು ಮದುವೆ ಆದ್ರೆ ನನಗೆ ಇಲ್ಲದ ಸಲದನ ಮಾಡಾಕತ್ತಾರ. ನಿಮ್ಮ ಮನೆಯವ್ರೆಲ್ಲ ಸೇರಿ ನಿಮ್ಮವ್ ನೋಡ್ರ ಆಕಿ ಚಾಕ್ರಿ ಎಲ್ಲ ಮಾಡಂತಾಳೆ, ನೀ ನೋಡ್ರ ಹಿಂಗೆ ಕುಡ್ಕುಡ್ದು ಬಂದು ಬೀಳ್ತಿ. ನನ್ನ ಜೀವನ ಏನು ಹಿಂಗೆ ಮಾಡ್ಬೇಕು ಅನ್ಕೊಂಡೇನ?
ಏಯ್, ನನ್ನ ಬಗ್ಗೆ ಮಾತಾಡಕತ್ತಂದ್ರೆ ನೀನು ಬಿಡ್ದ ಇಲ್ಲ, ಅದು ನಮ್ಮ ಅವ್ಗಂತೀಯನ?
ನಿಮ್ಮ ಅವ್ಗು ಅಂತ ನಿಮ್ಮ ಅಪ್ಪಗೂ ಅಂತ ಏನು ಮಾಡ್ತಿಲ್ಲ? ಕಟ್ಕೊಂಡು ಹಿಂತಿನ ಕಪ್ಪಾಳಿ ಹೊಡೆದು ಹಾಂ ಕಾಲು ತುಳಿದು ಬಿಟ್ರೆ ಸುಮ್ಮಿರ್ತೀನಿ ಅನ್ಕೊಂಡೇನ? ನೀ ಎಷ್ಟು ಚಿತ್ರ ಹಿಂಸೆ ಕೊಟ್ಟರು ಬಿಡುದಿಲ್ಲ. ಅಲ್ಲ, ಕುಡ್ದು ಬಂದು ಜಿಗಟನ್ನು ನಿಂದ್ರಕ್ಕೆ ಬರುವತ್ತು ನಾನು ಹೊಡಿಯೋಕ್ಕೆ ಈಗ ಏರಿ ಜಿಗದು ಹೊಡಿಯಕ್ಕೆ ಬರತ್ತೇನ? ಹೊಡಿ ಹೊಡಿ, ಎಷ್ಟು ಹೊಡಿತೀನಿ. ಇನ್ನು ಮುಂದೆ ಯಾವಾಗಾತು ಯಾವಕ್ಕಿಗಾತು ಅಂಜು ಮಗಳಲ್ಲ ನಾನು, ಎದುರಿಸಿ ನಿಲ್ತಾನೆ. ಸರಿ ಅಲೇ?
ನನ್ನ ಕುತ್ತಿಗೆ ಪಟ್ಟಿ ಹಿಡಿತೇನ?
ಹಿಡಿತಾನಲೇ ಹಿಡಿತಾನೆ. ಮದುವೆಯಾದಾಗ ನೀನ ಚಿನ್ನ ನೀನ ರನ್ನ ಅಂತಂದು ಈಗ ಯಾವಾಗ ಸಿಕ್ಕಳ ಅಂತೇಳಿ ಕಟ್ಕೊಂಡು ಹಿಂದಿನ ಮೋಸ ಮಾಡಕತ್ತೇನ? ಯಾವಾಗ ಬಿತ್ರಿ, ಯಾವಕ್ಕೆ ಬಿತ್ರಿ ಜೊತೆ ಸಂಬಂಧ ಇಟ್ಕೊಂಡಿದ್ದೀ ಹೇಳ್ಬಿಡ್ಲಿ ಮೊದಲು. ಅಲ್ಲ, ಯಾವಕ್ಕೆ ಜೊತೆ ನೀ ಸಂಬಂಧ ಇಟ್ಕೊಂಡು ಕಟ್ಕೊಂಡು ಹಿಂತಿನ ಹೊಡಿಯಕ್ಕೆ ಬರಕತ್ತಿ? ಎಷ್ಟು ದುಡ್ದು ಎಷ್ಟು ಹಾಕಿದೀನಿ ನನಗೆ, ಎಷ್ಟು ಕೊಟ್ಟಿದ್ದೀನಿ ನನಗೆ ಆಸ್ತಿ ಅಂತಸ್ತ? ಹಾಂ
ನಿನ್ಗೆ ಯಾಕೆ ಕೊಡ್ಬೇಕು ಜಾಸ್ತಿ ಅಂತ? ಹಾಂ
ಸರಿ ಒಳ್ಳೆ ಸರಿ.
ಯವ್ವಾ, ಅಯ್ಯೋ.
ನೀ ಕುಡ್ದು ಬಂದು ಹಾಂ ನೀನು ನನ್ನ ಮೇಲೆ ದಬ್ಬಾಳಿಕೆ ಮಾಡಕತ್ತೇನ? ತಪ್ಪು ನಿಂದಿಟ್ಕೊಂಡು ಹೋಗಿ ಕೌಲಿ ದಂಡ್ಯಾಗ ಬಿದ್ದಿದ್ದಿ. ಓಣ್ಯಾಗಿನ ಅವರೆಲ್ಲ ನೋಡಿದಾರ, ನನಗೆ ಅಬ್ರು ಹೋಗೈತಿ. ಯಾಕೆ ಹಿಂಗೆ ಮಾಡಿದ್ನಿ, ಯಾಕೆ ಹಿಂಗೆ ಮಾಡಿದೀನಿ? ನೀ ಕುಡಿಯೋವಾಗಿದ್ರೆ ನನ್ನ ಯಾಕೆ ಮದುವೆ ಆದಿ? ಕುಡಿಯೋದಷ್ಟಲ್ಲಿ ನಿನಗೆ ಇಷ್ಟಪಟ್ಟಾಡೋ ಚಟಾನೂ ಐತಿ ನಿನಗೆ. ಹಾಂ, ಮತ್ತು ಕಣ್ಕಂಡು ಹೆಂಗಸ್ರು ಚಟಾನೂ ಐತಿ. ನಿಮ್ಮ ಮನೆಯವರೆಲ್ಲ ಸುಳ್ಳು ಹೇಳಿ ಸಮಾಧಾನ ಹೇಳಿ ಮದುವೆ ಮಾಡ್ಯಾರ ನನ್ನ.
ಕಟ್ಕೊಂಡು ಗಂಡನ ಮೇಲೆ ಕೈ ಮಾಡುವಷ್ಟು ದೊಡ್ಡಕ್ಕೆ ಅದೇನ್ಲೇ ನೀ? ನನ್ನ ತಗುಸ್ತೇನ್ಲೇ, ನನ್ನ ತಗುಸ್ತೀನ?
ದುಗುಸೋದಲ್ಲ, ಸುಮ್ಮನೆ ಬಿಟ್ರೆ ನಿನ್ನ ಚಟ್ಟನ ನಿಗರ್ತಾನ ನಿನ್ನ. ಇನ್ನು ಮುಂದೆ ಈ ಲಕ್ಷ್ಮಿ ಏನಂತ ತೋರಿಸ್ತಾನೆ ನಿಮಗ. ಒಬ್ಬೊಬ್ರಿಗಿನ ಅಳಿವಿ ಅಳಿವಿ ಕೊಡಿಸ್ತಾನೆ ನಿಮ್ಮ ಅವ್ವನ ನಿನ್ನ. ನಿಮ್ಮವ್ವ ನಿಮ್ಮಪ್ಪ ಏನು ಸಾಚಾದಾರ ಅನ್ಕೊಂಡೇನ? ಹಾಂ, ಕುಂತ್ರೆ ನಿಂತ್ರೂ ನನಗೆ ಸೇರುದಿಲ್ಲ. ನಾ ಯಾಕೆ ಇದನ್ನ ಮಾಡಲಿ? ಇನ್ನು ಮುಂದೆ ಐತಿ ಒಬ್ಬೊಬ್ಬರನ್ನ ಹೆಂಗೆ ಲಟ್ಟಿಸ್ಕೆ ಹಾಕ್ಬೇಕನ್ನೋದು ನನಗೆ ಗೊತ್ತೈತೆ, ಗೊತ್ತೈತೆ ನನಗೆ.
ಏನು ಮಾಡಕ್ಕಿದ್ದೀನಿ ನಾ? ಯಾವಕ್ಕಿನಾರ ಇಟ್ಕೋತಾನೆ, ಕುಡ್ದ ಕುಡಿತಾನೆ, ಹಿಂಗೆ ಅಡ್ಡಾಡ್ತಾನೆ. ನೀ ಏನು ಮಾಡ್ಬೇಕನ್ನಕಂದಿ?
ನಾ ಏನು ಮಾಡ್ಬೇಕು ಅನ್ಕೊಂಡು ನಾನು ಮಾಡಿ ತೋರಿಸ್ತಾನೆ ಇದ್ದ ಏನ.
ಇದ್ದು ನನ್ನ ಮನೆಗೆ ಏನು ತೋರಿಸ್ತಿ? ನಿಮ್ಮ ಅಪ್ಪನ ಮನೆಗೆ ಹೋಗು.
ನಿಮ್ಮ ಅಪ್ಪನ ಮನೆಗೆ ಹೋಗನ್ನಕ ನಾ ಏನ ಓಡ್ ಬಂದಿಲ್ಲ ಇಲ್ಲಿ. ಅಗ್ನಿ ಸಾಕ್ಷಿಯಾಗಿ ತಾಳಿ ಕಟ್ಕೊಂಡು 10-12 ಜನರ ಮುಂದೆ ತಾಳಿ ಕಟ್ಕೊಂಡು ಸಪ್ತಪದಿ ತೊಳೆದ ನಿನ್ನಂಥ ಕುಡುಕ್ಲ ಲಕ್ಕ್ಯಾನ ಮದುವೆ ಆಗಿ ಗಂಡನ ಮನೆಗೆ ಬಂದನ. ಅದು ಹೊಚ್ಚರ್ಕ್ ಮಳಿ ಬಡದ ನಾನೇ ಈ ಮನೆ ಸೊಸೆ ಅಂತೇಳಿ ಹಂಗೆ ಓಡಿದು ಬಂದಿಲ್ಲ. ಏನ ನನ್ನ ಮುಂದೆ ನಿನ್ನ ದಿಮಾಕೆಲ್ಲ ತೋರಿಸ್ಬೇಡ. ಹೆಂಗೆ ಮದುವೆ ಆಗಿಲ್ಲ ಹಂಗೆ ಇರ್ಬೇಕು. ನಾಯಿಗತೆ ಜೀವನ ಮಾಡ್ಕೊಂತ ನಾಯಿಗತೇನೇ ಇರಬೇಕು. ಇಲ್ಲ ಅಂದ್ರೆ ಒಂದೇ ಹೆಚ್ಚಿಗೆ ಮಾತಾಡಿದಿ ಅಂತ ಅಂತ ಗೊತ್ತಾತಂದ್ರೆ ಹೋಗಿ ಸೀದಾ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ ಕೊಡ್ತೇನೆ.
ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ತೀಯಾ? ಕಂಪ್ಲೇಂಟ್ ಕೊಡ್ತೀನ? ಕೊಡೋಗ್ಲಿ, ಕೊಡೋಗು.
ಅಯ್ಯೋ ಕುತ್ತಿಗೆ ಅಮ್ಮ.
ಕಂಪ್ಲೇಂಟ್ ಕೊಡ್ತಾನೆ ಅಂತಿದ್ದಿಲ್ಲ, ಹೋಗಿ ಕಂಪ್ಲೇಂಟ್ ಕೊಡೋಗು. ಎಷ್ಟು ನಿಂದು ದಿಮಾಕ್ ಐತಂತ ನೋಡೇ ಬರ್ತಾನೆ ನಾನು. ಕಂಪ್ಲೇಂಟ್ ಕೊಡ್ತಾನೆ ಅಂದೆಲ್ಲ ಕೊಡಲಿ.
ಅಯ್ಯೋ ಅಯ್ಯೋ, ಏನು ಮಾಡ್ತಾ ಇದ್ದೀರಾ ನೀವು ಗಂಡ ಹೆಂಡತಿ? ಬಡ್ದಾಡ್ತಾ ಇದ್ದೀರಾ? ನಾ ಏನೋ ಸೌಂಡ್ ಬರಕತ್ತಲ್ಲ ಅಂತ ಬಂದ್ರೆ ಬಿಡ್ರಿ ಆಕಿ ಕುತ್ತಿಗೆನ. ಇರಿ, ಅತ್ತೆನ ಕರ ಬರ್ತೀನಿ. ಅತ್ತಿ ಅತ್ತಿ, ಅಲ್ಲಿ ನೋಡಿ ಬರ್ರಿ, ನಿಮ್ಮ ದೊಡ್ಡ ಮಗ ದೊಡ್ಡ ಸೊಸೆ ಹೆಂಗೆ ಬಡ್ದಾಡ್ತಾರೆ ನೋಡಿ ಬರ್ರಿ ಒಂದು ಸ್ವಲ್ಪ. ಲೇ ಮನ್ಯಾ, ಆಕಿನ ಯಾಕ್ಲ ಬಡಿಯಾತಿ? ಕುತ್ತಿಗೆ ಯಾಕ್ಲ ಹಿಡ್ದಿ? ಕೈ ಬಿಡ್ಲಾ? ಬಿಡ್ಲಾ ಆಕಿನ? ಹಂಗೆ ಯಾಕೆ ಚೆಕ್ ಬಿಡಿಯತ್ತಿಲ್ಲ ರೀ? ಬರ್ರಿಲ್ಲ.
ಏ ಆಕಿನೇ ಕೊಡೈತಿಲ್ಲ ಅಲ್ಲ, ಈಕಿ ಯಾವಾಗ ತವ್ರ ಮನಿಂದ ಮನೆಗೆ ಬಂದು, ನೀವು ಯಾವಾಗ ನಿನ್ನೆ ಹೊದ್ದು ಹೊರಗೆ ಹಾಕಿದ್ದಲ್ಲ ಇವನ್ನ, ನೀವು ಯಾವಾಗ ಮನೆ ಒಳಗೆ ಬಂದು ಈಕಿನ ಹೊಡ್ಯಾಕತ್ತಾನ? ಏನೇ ಜಗಳ?
ಅಯ್ಯೋ ಕೂದ್ಲ ಬಿಡ್ರು, ನನ್ನ ಕೊಂದ್ರು. ಅತ್ತಿ ಹೋಗಿ ಬಿಡಿಸ್ರಿ, ಏನಾದರೂ ಸತ್ಕಿತ್ರ ನಮ್ಮ ಅಷ್ಟನ್ನು ಜೈಲ್ಗೆ ಹಾಕ್ತಾರ, ಹೋಗಿ ಬಿಡಿಸ್ರಿ. ನಾನ ಕರ್ಕೊಂಬನ್ನಿ ಅವನ. ಆಕಿ ಹರ್ಯಾಗ ಬಂದಿದ್ಲಲ್ಲ, ನನ್ನ ಗಂಡ ಎಲ್ಲದ ನನ್ನ ಗಂಡ ಎಲ್ಲದ ಅಂದ್ಲ, ಅದಕ್ಕೆ ನಾನ ಕರ್ಕೊಂಬನ್ರಿ. ನೀವು ಬಂದವನು ಆಕಿನ ಹೊಡ್ಯಾಕ ನಿಂತ ನೋಡ್ರಿ, ಕುಡ್ದ ನಿಷೇಧಾಗ ಕಟ್ಕೊಂಡು ಹೆಂಡ್ತಿನ ಹೊಡ್ಯಾಕತ್ತಾನ, ಒಂದಿಟ್ಟು ಬಿಡಿಸ್ರಿ. ಅಯ್ಯೋ ನನ್ನ ಯಾಕೆ ಹೊಡ್ಯಾಕತ್ತಾರಿ?
ನಿನಗೆ ಯಾವ ಹೋಗಿ ಹುಚ್ಚುಳಿ ಮಗನ ಕರ್ಕೊಂಬ ಅಂದ? ಹಾಂ ನೋಡಿ, ಈಗ ಮನ್ಯಾಗ ಜಗಳ ನೋಡಲ್ಲ, ಓಣಿ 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 ಮಂದಿಗೆಲ್ಲ ಕೇಳುವಂಗೆ ಜಗಳ ಮಾಡಕತ್ತಾರ ಗಂಡ ಐತಿ ಇವ್ರು. ಜಗಳ ಮಾಡಕನ, ಏ ನೀ ಯಾಕೆ ಜಗಳ ಮಾಡಕತ್ತೀವ? ನೀನು ಯಾಕೆ ಹೊಡ್ಯಾಕತ್ತಾನವ?
ಬಿಡುದಿಲ್ಲ ಏನು ಸುಮ್ಮನೆ ಬಿಡುದಿಲ್ಲ. ನಮ್ಮ ತಮ್ಮಗೆ ಫೋನ್ ಹಚ್ಚಿ ಬಿಡ್ತೇನೆ, ನಮ್ಮ ತಮ್ಮನ ಕರೆಸ್ತೇನೆ. ನನ್ನ ಹೊಡೆದಲ್ಲ ಇವ, ನನ್ನ ಹೊಡೆದಲ್ಲ ಇವನು ಬಿಡುದಿಲ್ಲ, ಬಿಡುದಿಲ್ಲ ಅಂದ್ರೆ ಬಿಡುದಿಲ್ಲ. ನಮ್ಮ ಅಪ್ಪನ ಕರೆಸ್ತೇನೆ, ನಮ್ಮ ಅಪ್ಪನ ಕರೆಸ್ತೇನೆ.
ಕರ್ಸ್, ಯಾವನ್ ಕರ್ಸ್ತೀನಿ ನಾವು ನೋಡ್ತಾವ ಕರ್ಸು. ಏಯ್ ಬಿಡ್ಲಾಕಿನ ಬಿಡು, ಯಾವನ್ ಕರ್ಸ್ತಾನ ನೋಡು ನಿಕ್ಕಿ. ಇವತ್ತಿಕ್ಕಿನ ಬಿಡೋದಿಲ್ಲ ಬೇ ಅಪ್ಪ, ಒಂದ ಬಿಡ್ತಾನಿಕ್ಕಿನ. ನನ್ನ ಮೇಲೆ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ತಾಳೆ ತೆಪ್ಪಾಕಿ. ನಾನು ಇಸ್ಪೇಟ್ ಆಡ್ತಾನಂತ, ಕುಡಿತಾನಂತ, 20 ಮಂದಿ ಹೆಂಗಸರು ಚಟ ಮಾಡ್ತಾನಂತ, ಅದಕ್ಕೆ ನನ್ನ ಜೋಡಿ ಜಗಳ ತೆಗ್ದಾಳ ಈಕಿ. ಅದಕ್ಕೆ ಈಕೆ ಹೋಗಿ ಕಂಪ್ಲೇಂಟ್ ಕೊಡ್ತಾಳಂತ. ನಾವು ಆಕಿ ಮೆಳಿ ಬಡ್ದು ಹಚ್ಚರಕ್ಕೆ ಮೆಳಿ ಬಡ್ದು ಈ ಮನೆಗೆ ಸುಸಿಯಾಗಿ ಬಂದ ಅಂತ.
ಈಕಿ ಭಾಳ ಇದನ್ನು ಮಾಡಕತ್ತಾಳ, ಅದಕ್ಕೆ ನನಗೆ ಅಲ್ಲಿಂದ ದುಗ್ಸುಳೆಪ್ಪ ಪಲಂಗ್ ಮ್ಯಾಗಿಂದ ನನ್ನ ತೆಳಗೆ ನಡ ಮುರಿತ. ಈಗ ನಾ ಈಕಿನ ಸುಮ್ಮನೆ ಯಾಕೆ ಬಿಡ್ಲಿ, ಈಕಿನ ನಡ ಮುರ್ದ ತೀರ್ತಾನೆ. ಯಾವನ್ ಕರ್ಕೊಂಬರ್ತಾ ಕರ್ಕೊಂಡು ಬಂದು ಇಲ್ಲಿ ನಮ್ಮ ಮುಂದೆ ಹಾರಾಡ್ತಾನೆ, ಯಾವ ಹಾರಾಡ್ತಾನೆ ನಾನು ನೋಡೇ ಬಿಡ್ತಾನೆ.
ಬಿಡ್ಲಾ ನೀನು, ಆಯ್ತು ಯಾವನ್ ಕರ್ಕೊಂಬರ್ತಾ ಕರ್ಕೊಂಬರ್ಲಿ ಹೋಗು. ಏ ಕರ್ಕೊಂಬರ್ಬಾ ಹೋಗು. ಏ ಬಿಡ್ಲಾ, ಬಿಡ್ ಕೈ.
ಅಯ್ಯೋ ನನ್ನ ತಲೆ, ಅಯ್ಯೋ ನನ್ನ ಕೂದ್ಲ, ಅಯ್ಯೋ ಅಯ್ಯೋ ಹೊಡೆದು ಕೊಂತ ಬಿಡ್ತಾರೆ ಅವರು. ಅಲ್ಲ ಹಂಗೆ ಆಪತ್ತಿ ಕೂದ್ಲ ಜಗಾಕತ್ತಾರಲ್ಲ, ಯಪ್ಪ ನಾ ಮಾತ್ರ ಇದನ್ನ ಕಣ್ಣಾಗ ನೋಡೋಕ್ಕಾಗಲ್ಲ. ಇವ್ರಿಗೆ ಫೋನ್ ಮಾಡ್ತೀನಿ, ಫೋನ್ ಮಾಡ್ತೀನಿ. ಬೇಡವಾ ಬೇಡ, ಅವಂಗದು ಫೋನ್ ಹಚ್ಚಿ ಇಲ್ಲಿ ಸುದ್ದಿ ಹೇಳಕ್ಕೆ ಹೋಗ್ಬೇಡ. ಇದು ಅವರಿಬ್ಬರು ಗಂಡ ಇದ್ದಿದ್ದು ನೋಡು, ನಾನಾರ ಏನು ಮಾಡಲಿ, ಅವ್ರು ಬಡ್ದಾಡತ್ತಾರ. ಅವ್ನು ಬಿಡಂದ್ರೆ ಬಿಡುವಲ್ಲ, ರಬ್ ಬಿಡ್ಸಕತ್ತಾನ. ನೀನು ಕೊನೆಗೆ ಹೋಗಿಬಿಡು, ಇದೇನ್ರ ನಮ್ಮ ಮನೆಗಿನ ಮುದುಕಿ ಗೊತ್ತಾತಂದ್ರೆ ಹೋಗ್ಕೊ ಬಿಡ್ಕೊ ಶುರು ಮಾಡ್ತಾಳೆ. ಸುಮ್ಮ ಹೋಗಿ ಅದನ್ನ ಕದ ಹಾಕೊಂಡು ಹೋಗ್ಕೊನಿ. ಹ್ಞೂ ಹ್ಞೂ ರೀ ಅತ್ತಿ. ಯವ್ವ ಹೆಂಗೆ ಹೊಡ್ಯಾಕತ್ತಾನಮ್ಮ ಅವ್ನು ನೋಡ್ರಿ, ಏನೋ ಅನ್ಕೊಂಡಿದ್ನಿ. ಅಯ್ಯೋ ಯಪ್ಪ ಯಾವ ರೀತಿ ಹೊಡ್ಯಾಕತ್ತಾನಕಿನ, ತಲೆ ಕೂದ್ಲ ನೋಡವಲ್ಲ, ಕುತ್ತಿಗೆನೂ ಹಿಚ್ಕಾಕತ್ತಾನ, ದುಬ್ಬಾನ ಮುರಿಯತ್ತಾನ, ಜಾಡ್ ಜಾಡ್ ಒದಿಯತ್ತಾನ. ಅಯ್ಯೋ ದೇವ್ರಿ, ಆ ಹೆಣ್ಮಗಳು ನೋಡ್ರಿ ನನಗೆ ಕಣ್ಣಾಗ ನೀರು ಬರಾಕತ್ತಾವ.
ಬಿಡ್ಲಾ, ಏಯ್ ಬಿಡು.
ಹೊಡೆದು ಸಾಯಿಸ್ತೇನ ನಾನು, ಸಾಯಿಸ್ ಕೂದ್ಲ ಕೇಳ್ತೇನೆ, ಕುಳ ಕೇಳು ನಿನ್ನ ನೋಡಂತೆ ಇದ್ದ ಇದ್ದ ಸೇರೆ ಪೊಲೀಸ್ ಸ್ಟೇಷನ್ಗೆ ಹೋಗ್ತೀನಿ, ಹಿಂಗೆ ಹೋಗ್ತೀನಿ. ಅಯ್ಯೋ ಹುಚ್ಚ ನನ್ನ ಹಾಂಟ್ಯ ತಲೆಗೆ ಒದ್ದೆಲ್ಲ ಏನಾರ ಆಗಿತ್ತು, ಬಿಡ್ಲಾ ಬಿಡ್ಲಾ ಹುಚ್ಚ ನನ್ನ ಹಾಂಟ್ಯ.
ಏ ಬಿಡು ಸೊಳ್ಳೆ ಮಗನ, ಏನ್ರ ಮಾಡಿ ನಮ್ಮ ಕುತ್ತಿಗೆ ತಂದಿಟ್ಟಿ ಬಿಡುಲ. ತಣ್ಣಗ ಒಂದಿಟ ಏನಾತ ನೋಡ್ಲಿಕ್ಕಿಗೆ, ಏನಾತ ನೋಡಕ್ಕಿಗೆ.
ರೀ ಪ್ರಜ್ಞೆ ತಪ್ಪಿದ್ಲ್ರಿ ಆಕಿ, ನೀವು ತಲೆಗೆ ಜೋರ್ಸಿ ಒತ್ನಲ್ಲ ಏನಾತನೋ ರೀ, ಪ್ರಜ್ಞೆ ತಪ್ಪಿದ್ದಾಳ್ರಿ.
ನನ್ನ ಮೇಲೆ ಕಂಪ್ಲೇಂಟ್ ಕೊಡ್ತಾ ಅಂತ ಕೊಡಲಿ. ಸತ್ತ ಅಂದ್ರೆ ಈಕಿನ ಜಗ್ಗ ತೆಗೆದು ಇಲ್ಲೇ ಮುಚ್ಚಿ ಬಿಡ್ತಾನೆ. ಅದಾಳ ಇಲ್ಲೋ ಅಂತ ಗೊತ್ತಾಗಿರ್ಬೇಕು, ಇಲ್ಲಿ ಬಂದಾಳ ಇಲ್ಲೋ ಅಂತ ಗೊತ್ತಾಗಿರ್ಬೇಕು, ಹಂಗೆ ಮಾಡ್ತಾನೆ ಈಕಿನ.
ಏ ಕೈ ಹಿಡ್ದು ನೋಡಕ್ಕಿದ ನಾಡಿ ಬಿಡ್ತು ಹೊಡ್ಕೋತದಲ್ಲ, ಕೈ ಹಿಡ್ದು ನೋಡು.
ಹೊಡ್ಕೊಳತದ್ರಿ, ಹೊಡೆದ ಪುರ್ಸಿಗೆ ಆಕಿಗೆ ಅರಿವಿಲ್ಲ, ಹಂಗೆ ಬಿದ್ದಾಳಕಿ ರೀ. ಇದನ್ನ ಗಂಗಾ ಹೋಗಿ ನೋಡಿ ಅವ್ರ ಮನ್ಯಾಗ ಹೇರಿ ಏನು ಮಾಡಿದ್ರಿ, ಏನು ಮಾಡುದು? ನಮಸ್ಕಾರ ಎಲ್ಲ ನನ್ನ ಪ್ರೀತಿ ವೀಕ್ಷಕರಿಗೂ. ನಿನ್ನೆ ವಿಡಿಯೋ ಹಾಕೋಕ್ಕಾಗಲಿಲ್ಲ, ಕ್ಷಮೆ ಇರಲಿ. ಯಾಕಂತಂದ್ರೆ ನಿನ್ನೆ ನಾನು ಪೇರೆಂಟ್ಸ್ ಮೀಟಿಂಗ್ ಇತ್ತಂತ ಹೋಗಿದ್ದೆ ಸ್ಕೂಲ್ಗೆ. ಅಲ್ಲಿಂದ ಬರಬೇಕಾದ್ರೆ ಸಂಜೆ 5 ಗಂಟೆ ಆಗಿಬಿಡ್ತು. ಯಾಕಂದ್ರೆ ಬಸ್ಸೇ ಇರಲಿಲ್ಲ ಊರಿಗೆ, ಹೀಗಾಗಿ ಲೇಟ್ ಆಗಿದ್ದಕ್ಕೆ ನಾವು ಸಂಜೆ 5 ಆಯಿತು. ಅಲ್ಲಿಂದ ಬಂದು ಶನಿವಾರ ಸಂತೆ ಇತ್ತು, ಸಂತೆ ಮಾಡಿಕೊಂಡು ಮನೆ ಕೆಲಸ ನೋಡ್ಕೋಬೇಕನ್ನೋ ಅಷ್ಟರಲ್ಲಿ ರಾತ್ರಿನೇ ಆಗ್ಬಿಡ್ತು, ವೀಡಿಯೋ ಮಾಡೋಕ್ಕಾಗಲಿಲ್ಲ. ಬೆಳಗ್ಗೆ ಎದ್ದು ನಿಮ್ಗೆ ಗೊತ್ತಿರ್ತದಲ್ಲ ರೀ ಹೆಣ್ಮಕ್ಳ ಕೆಲಸ, ಅಡುಗೆ ಮಾಡ, ಬಡ ಬಡ ಉಣ್ಣಕ್ಕೆ ಹಚ್ಚ, ಬಾಂಡೆ ತಿಕ್ಕ, ಕಸ ಹೊಡಿ ಅಂತಿತ್ತು. ಆದ್ರೂ ನಾ ಅಡುಗೆ ಅಷ್ಟು ಮಾಡಿ ನಮ್ಮ ಮನೆಯವ್ರಿಗೆ ಊಟಕ್ಕೆ ಹಚ್ಚಿ ನನ್ನ ಮಕ್ಕಳು ನಾವೆಲ್ಲ ಊಟ ಮಾಡಿ ಒಂದು ವೀಡಿಯೋ ಮಾಡಿದ್ರಾಯ್ತು ಅಂತ ಮಾಡಿದೆ. ಇದೇನೀಗ ಸಿಚುವೇಶನ್ ನಡ್ದೈತಲ್ಲ, ಇದ್ರೊಳಗೆ ಹೊಡೆಯುವಾಗ ಮಾವು ಕೂಡ ಹೊಡೆದಾನ. ಅವು ಇನ್ನೂ ಕೆಲವೊಂದು ಸಂದರ್ಭಗಳು ಅದೇ ರೀತಿ ಇದಾವ. ಮಾವ ಅತ್ತಿ ಎಲ್ಲರೂ ಕೂಡಿ ಇಷ್ಟು ಚಿತ್ರಹಿಂಸೆ ಕೊಟ್ಟಾರ. ಆದ್ರೆ ಈಗ ನಾ ಈ ಮುದುಕಿನ ಒಳ್ಳೆಕಿನ ತೋರ್ಸಾಕತ್ತೇನಲ್ಲ, ಅದ್ರಾಗ ಎಲ್ಲರ್ಕಿಂತ ಕೆಟ್ಟ ಬ್ಯಾಗಿ ಹಚ್ಚು ಮುದುಕಿನ ಆಕಿನ ಇರ್ತಾಳೆ. ಮುಂದಕ್ಕೆ ಹೆಂಗೆ ಬದ್ಲಾಕಳ ಅನ್ನೋದು ನೋಡ್ರಿ. ಯಾಕಂದ್ರೆ ಅಕ್ಕಿನ ಅರ್ಧ ಬ್ಯಾಗಿ ಹಚ್ತಿರ್ತಾಳೆ ಇವ್ರಿಗೆ. ಅಂದ್ರೆ ಈಗ ಆಕಿ ಬಂದು ಇಲ್ಲಿ ನೆಲೆ ಊರಾಕ ಆಕಿಗೆ ಸ್ನಾನ ಒಂದು ಜಾಗ ಅಂತ ಸಿಗಬೇಕಾಗಿರ್ತೈತಿ. ಹಾಗಾಗಿ ಆ ಮುದುಕಿ ಸುಮ್ಮನೆ ಇರ್ತಾಳೆ. ಆಕೆ ಹುಳುಕ್ ತೋರಿಸ್ತಾ ಆ ಮುದುಕಿ ಎಷ್ಟು ಕೆಟ್ಟದಾಳ, ಈಕಿನ ಎಷ್ಟು ಕಷ್ಟ ಕೊಟ್ಟಾರ 15 ವರ್ಷದಾಗ.
ಎಷ್ಟು ಲಕ್ಷ್ಮಿ ನರಕ ಅನುಭವಿಸ್ಯಾಳ ಅನ್ನೋದನ್ನ ನೋಡ್ರಿ. ಯಾಕಂದ್ರೆ ಇದು ಸೇಮ್ ಡಿಟ್ಟೋ ಸೇಮ್ ಅವರು ಮನೇಲಿ ಪ್ರತಿಯೊಂದು ನಡೆದಂಥ ಘಟನೆನ ಹೇಳಿದಾರೆ. ಆದ್ರೆ ಏನು ಗೊತ್ತಾ, ನೀವು ಆಕೆ ಗಂಡನ ಬೈಯಕ್ಕೆ ಹೋಗಬೇಡಿ. ನಾನು ಈ ಕಥೆಲಿ ಕೇಳ್ಕೊಳ್ಳೋದೊಂದಿಷ್ಟೇ. ಯಾಕಂದ್ರೆ ಆಕಿನೂ ಕತೆ ನೋಡ್ತಿರ್ತಾಳೆ ಗಂಡನ. ಈಗ ಗಂಡ ತುಂಬ ಒಳ್ಳೆಯವನದಾನ, ಆದ್ರೆ ಅದನ್ನು ನೋಡಿದ ತಕ್ಷಣ ಮತ್ತೆ ಅಯ್ಯೋ ನನ್ನ ಗಂಡ ಇದನ್ನ ಏನರ ತಿಳ್ಕೊಂಡು ನೋಡಿ ಏನೋ ಅನ್ಬೋದಲ್ಲ ಅಂತ ಪಾಪ ಆಕಿ ಒಂದು ಇದನ್ನು ಮಾಡ್ಕೋತಾಳೆ. ಅದಕ್ಕೆ ನಾನು ನಿಮ್ಗೆ ಹೇಳತ್ತಿರೋದಿಷ್ಟ. ಕತೆ ಮಸ್ತ್ ಐತ್ರಿ ನೋಡಿರಿ. ಇನ್ನೂ 15 ವರ್ಷದ ಆಕಿ ಜೀವನದ ಕತೆ ಈಗ ಸ್ಟಾರ್ಟ್ ಆಗೈತಿ. ಮದುವೆ ಆಗಿ ಬಂದಮೇಲೆ ಆಕಿಗೆ ಎಷ್ಟು ಜನ ಮಕ್ಳು ಅದಾರ, ಏನು ಆಕಿ ಮುಂದೆ ಹೆಂಗೆ ಅದಾಳ, ಎಷ್ಟು ಜೀವನ್ದಾಗ ಚಲೋ ಅದಾಳ, ಅತ್ತೆ ಮಾವ ಹೆಂಗೆ ಅದಾರ, ಏನು ಕತೆ ಎಲ್ಲ ನೀವು ನೋಡ್ಕೊತ ಹೋಗ್ರಿ, ಮುಂದೆ ಗೊತ್ತಾಕೈತಿ. ಕಷ್ಟ ಅನುಭವಿಸಿದ್ದನ್ನು ನಾನು ನಿಮ್ಗೆ ತೋರ್ಸಾಕತ್ತೇನೆ. ರಿಯಲ್ಲಾಗಿ ನಡ್ದಂಥದ್ದು ರೀ. ಶಾರದಾನ ಜೀವನದಾಗ ನಡ್ದೈತಲ್ಲ ಅದೆಲ್ಲ ರಿಯಲ್ ಅನ್ನರಿ. ಹಂಗನ ಇನ್ನೂ ಸಿಚುವೇಶನ್ಗಳು ಭಾಳ ಮರ್ತಾರಂತವ್ರು, ಅದು ಇನ್ನೂ ಭಾಳ ನಡ್ದಾವ. ಆಕಿಗೆ ಕುಳು ಕೊಟ್ಟಿಲ್ಲ, ಏನೇನೋ ಎಷ್ಟು ಕಾಡಿದಾರೆ ಶಾರದಾನ ಜೀವನದಲ್ಲಿ, ಅದೇ ಮತ್ತು ಮಗಳಿಗೆ ಜೀವನದಲ್ಲೂ ನಡ್ದೈತಿ. ಹಂಗನ ಜೀವನಗಳು ಇರ್ತಾವೆ. ಇದು ರಿಯಲ್ ಲೈಫಲ್ಲೇ ನಡೆದಿರೋದು. ಇದು ನಡ್ದೈತಾ ಅಂತ ನೀವು ಕೇಳ್ಬೋದು, ನಡ್ದೈತ್ರಿ. ರಿಯಲ್ ಲೈಫಲ್ಲಿ ನಡೆದಿರೋದಂಥ ಘಟನೆನೇ ಇದು. ನೋಡಿರಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much. ಮತ್ತು.